ನಮಸ್ಕಾರ, ಈ ನಿಮ್ಮ Shukradeshe news update ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನಾನು ಸಂಪಾದಕ ಎಂ ರಾಜಪ್ಪ ವ್ಯಾಸಕುನ್ನಳ್ಳಿ. ಮೊದಲನೇ ಶ್ರಾವಣ ಮಾಸದ ಅಂಗವಾಗಿ ವಿಶೇಷ ಪೂಜೆ ಸಲ್ಲಿಸಿ ಉರುಳು ಸೇವೆ ಸಲ್ಲಿಸಿದ ಕಾಂಗ್ರೆಸ್ ಶಾಸಕ ಬಿ ದೇವೇಂದ್ರಪ್ಪ ಕಲ್ಲೇದೇವರಾಪುರ ಶ್ರೀ ಕಲ್ಲೇಶ್ವರ ಸ್ವಾಮಿಗೆ ಹರಕೆ ತೀರಿಸಿದರು. ಜಗಳೂರು ತಾಲೂಕಿನ ಐತಿಹಾಸಿಕ ಶ್ರೀ ಕಲ್ಲೇದೇವರಾಪುರದ ಗ್ರಾಮದ ಶ್ರೀ ಕಲ್ಲೇಶ್ವರ ದೇವಸ್ಥಾನಕ್ಕೆ ಶಾಸಕ ಬಿ ದೇವೇಂದ್ರಪ್ಪರವರು ಭೇಟಿ ನೀಡಿ ಉರುಳು ಸೇವೆ ಸಲ್ಲಿಸಿ ವಿಶೇಷ ಪೂಜೆಯೊಂದಿಗೆ ಅಲ್ಲಿಯೇ ಪ್ರಸಾದ ಭಕ್ತರೊಂದಿಗೆ ಅಲ್ಲಿಯೇ ಪ್ರಸಾದ ಸವಿದರು. ಶ್ರೀ ಕಲ್ಲೇಶ್ವರ ಸ್ವಾಮಿ ಆಶೀರ್ವಾದ ಪಡೆದು ನಾಡಿಗೆ ಉತ್ತಮ ಮಳೆ ಬೆಳೆ ಸಮೃದ್ಧಿಯಾಗಲೆಂದು ಪ್ರಾರ್ಥಿಸಿಕೊಂಡರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಶಾಸಕರು, ಶಾಸಕರ ಪ್ರದೇಶಾಭಿವೃದ್ಧಿ ಯೋಜನೆಯಡಿಯಲ್ಲಿ ದೇವಸ್ಥಾನದ ಆವರಣದಲ್ಲಿ ಸುಮಾರು 35 ಲಕ್ಷ ರುಗಳಲ್ಲಿ ಕಾಂಕ್ರೀಟ್ ಬಳಕೆ ಮಾಡಿ ಸುಂದರ ಆವರಣವನ್ನಾಗಿ ಮಾಡಲಾಗಿದೆ. ಇಂಥ ಐತಿಹಾಸಿಕ ದೇವಾಲಯವನ್ನು ಉಳಿಸಿಕೊಂಡು ಹೋಗುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಅಂದು 11ನೇ 12ನೇ ಶತಮಾನದಲ್ಲಿ ಕಲ್ಯಾಣ ಚಾಲುಕ್ಯರಲ್ಲಿ ಚಾಲುಕ್ಯರ ಶೈಲಿಯಲ್ಲಿ ನಿರ್ಮಿಸಿದ ವಿಶಿಷ್ಟ ದೇವಾಲಯವಾಗಿದ್ದು, ಯಾವ ಸುಬ್ರಹ್ಮಣ್ಯ ದೇವಾಲಯಕ್ಕೂ ಕೂಡ ಕಡಿಮೆ ಇಲ್ಲ ಶ್ರೀ ಕಲ್ಲೇಶ್ವರ ದೇವಾಲಯ ಎಂದು ಶಾಸಕ ಬಿ ದೇವೇಂದ್ರಪ್ಪ ಗುಣಗಾನ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಸಣ್ಣ ಸೂರಜ್ಜ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಕೆಪಿ ಪಾಲಯ್ಯ, ಕಾಂಗ್ರೆಸ್ ಎಸ್ಟಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಂಡಿ ಕೀರ್ತಿಕುಮಾರ್, ನಿವೃತ್ತ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಮಹೇಶ್, ಕಾಂಗ್ರೆಸ್ ಮುಖಂಡ ಕಲ್ಲೇಶ್ ರಾಜ್ ಪಟೇಲ್, ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶಂಶೀರ್ ಅಹಮದ್, ಮುಖಂಡರಾದ ಕೆಚ್ಚನಹಳ್ಳಿ ಹರೀಶ್, ಡಿಆರ್ ಹನುಮಂತಣ್ಣ ಸೇರಿದಂತೆ ಮುಂತಾದವರು ಪಾಲ್ಗೊಂಡಿದ್ದರು.
ದೊಡ್ಡ ಪದವಿಯನ್ನು ಪಡೆದಿದ್ದರೆ ಇವತ್ತು ನಾವು ಧರ್ಮದ ವಿಚಾರದಲ್ಲಿ ದೇವರುಗಳ ಒಂದು ಮುಂದೆ ನಾವು ಸಂಕಲ್ಪ ಮಾಡ್ತೀವಿ. ಆ ನಿಟ್ಟಿನಲ್ಲಿ ಇಡೀ ಕ್ಷೇತ್ರದ ಜನತೆಯ ಸರ್ವತೋಮುಖ ಅಭಿವೃದ್ಧಿಗೋಸ್ಕರ, ಎಲ್ಲ ಪ್ರಾಣಿ ಪಕ್ಷಿ ಸಂಕುಲಕ್ಕೋಸ್ಕರ, ಎಲ್ಲ ರೀತಿಯಾದ ಒಂದು ಸಮಕ್ಷಮವಾಗಿರ್ತಕ್ಕಂಥ ಅಭಿವೃದ್ಧಿ ಹಿನ್ನೆಲೆಯಲ್ಲಿ ಇವತ್ತು ನಾನು ಮೊದಲನೇ ಶ್ರಾವಣ ಸೋಮವಾರದ ದಿವಸ ಈ ಕಾರ್ಯಕ್ರಮ ಚೆನ್ನಾಗಾಗಬೇಕು ಅನ್ನೋಂಥ ನಿಟ್ಟಿನಲ್ಲಿ ನಾನು ಈ ಹಿಂದೆ ಈ ದೇವಸ್ಥಾನಕ್ಕೆ ಬಂದಂಥ ಸಂದರ್ಭದಲ್ಲಿ ಪ್ರದಕ್ಷಿಣೆ ಮತ್ತು ನಮ್ಮ ಅನೇಕ ದೇವರ ಸೇವೆಗಳು ನಮ್ಮಲ್ಲಿದ್ದಾವೆ. ಅದರಲ್ಲಿ ಪ್ರದಕ್ಷಿಣೆ ಒಂದು, ಜೊತೆಗೆ ಉರುಳು ಸೇವೆ ಒಂದು. ಆ ಉರುಳು ಸೇವೆ ಮಾಡೋಂಥ ಭಕ್ತರಿಗೆ ಇಲ್ಲಿ ಸಮತಟ್ಟಾಗಿರ್ತಕ್ಕಂಥ ಒಂದು ಜಾಗ ಇರಲಿಲ್ಲ. ಅಲ್ಲಿ ಅಸ್ತವ್ಯಸ್ತ ಇತ್ತು, ಅವೈಜ್ಞಾನಿಕವಾಗಿತ್ತು. ಆ ಕಾರಣಕ್ಕೋಸ್ಕರ ನಾನು ಬಂದಾದ್ಮೇಲೆ ಇಲ್ಲಿ CC ರಸ್ತೆಯ ಟೈಪೇ ಇಲ್ಲೆಲ್ಲ ಒಂದು ಸಿಮೆಂಟಿನಲ್ಲಿ ಕಾಮಗಾರಿಯನ್ನ ಮಾಡಿಸಿ ಇವತ್ತು ಲೋಕಾರ್ಪಣೆಯನ್ನ ಮಾಡೋಂಥ ಸಲುವಾಗಿ ಎಲ್ಲ ಕಡೆ ನಾವು ಲೋಕಾರ್ಪಣೆಯನ್ನು ಮಾಡ್ತೀವಿ, ಭೂಮಿ ಪೂಜೆ ಮಾಡ್ತೀವಿ. ಆದರೆ ಇಲ್ಲಿ ವಿಶೇಷವಾಗಿರ್ತಕ್ಕಂಥ ಈ ಒಂದು ಉರುಳು ಸೇವೆಯ ದೇವರ ದೇವಸ್ಥಾನದ ಸುತ್ತ ಇರ್ತಕ್ಕಂಥ ಒಂದು ಜಾಗದಲ್ಲಿ ಏನು ನಾವು ನಿರ್ಮಾಣ ಮಾಡಿದೀವೋ ಆ ಸಂದರ್ಭದಲ್ಲಿ ಅಂದ್ಕೊಂಡೆ, ಇನ್ನ ಒಂದು ವಾರ ಇದು ಲೋಕಾರ್ಪಣೆ ಆಗಂತ ಸಂದರ್ಭ ಇತ್ತು. ಆಷಾಢವನ್ನು ಮುಗಿದು ಶ್ರಾವಣ ಮಾಸದಲ್ಲಿ ಈ ಒಂದು ಕೆಲಸವನ್ನ ಮಾಡೋದರ ಕಾರಣಕ್ಕೆ ನಿಜವಾಗ್ಲೂ ನಮ್ಮ ಮನಸ್ಸಿನಂತೆ ಮಹಾದೇವ ಅನ್ನೋ ರೀತಿಯಲ್ಲಿ ಇವತ್ತು ನಾವು ಸಂಕಲ್ಪ ಮಾಡಿಕೊಂಡು ಹೇಳಿದಂಥ ವಿಚಾರಕ್ಕೆ ಇಲ್ಲಿ ಯಾವುದು ಕುಲ ಜಾತಿ ಅನ್ನೋ ರೀತಿಯಲ್ಲಿ ದೇವರ ಮುಂದೆ ಎಲ್ಲರೂ ನಾವು ಮನುಷ್ಯರೇ. ಕಾಸಿ ಕಮ್ಮಾರನಾಗು, ಬೀಸಿ ಮಡಿವಾಳನಾಗು, ಆಸನಿಕ್ಕಿ ಸಾಲಿಗನಾಗು, ವೇದವನೋದಿ ಆರುವನಾಗು, ಏನಾದರಾಗು ಮೊದಲು ಮಾನವನಾಗು. ಹಾಗಾಗಿ ಮನುಷ್ಯತ್ವ ಎಲ್ಲಿರ್ತದೋ ಅಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ದನೆ ಸರ್ವ ಜನಾಂಗದ ಶಾಂತಿಯ ತೋಟ ಅಂತಕ್ಕಂಥ ಅವಶ್ಯಕತೆ ಬಹಳ ಇದೆ. ಕಾರಣ ಈ ದೇಶ ಅನೇಕತೆಯಲ್ಲಿ ಏಕತೆ. ಇಲ್ಲಿ ಅನೇಕ ಜಾತಿ, ಭಾಷೆ, ಉಡುಗೆ ತೊಡುಗೆ, ಆಹಾರ ವಿಹಾರ ಇವೆಲ್ಲ ವಿಚಾರಗಳನ್ನು ಕೂಡಿದಂಥ ನಮ್ಮ ದೇಶಕ್ಕೆ ನಾವೆಲ್ಲ ಒಂದು ಅನ್ನೋಂಥದ್ದು ಅನಿವಾರ್ಯ ಕಾರಣಕ್ಕೋಸ್ಕರ ಇವತ್ತು ನಾವೆಲ್ಲ ಸಂಕಲ್ಪದ ರೀತಿಯಲ್ಲಿ ಈಗ ನಾನು ಆ ಮಂಗಳವನ್ನು ಮಾಡೋಂಥ ಸಂದರ್ಭದಲ್ಲಿ ನಾನು ಸಂಕಲ್ಪವನ್ನು ಮಾಡಿಕೊಂಡೆ. ನನ್ನ ಕ್ಷೇತ್ರದ ಎಲ್ಲ ಸರ್ವ ಜನ ಇವತ್ತು ನಾವು ಹೇಳ್ತೀವಿ, ಓಂ ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ತತ್ವ ದಿಗ್ವಿಜಯ ಪ್ರಾಪ್ತಿರಸ್ತು, ಶಾಂತಿರೇವ ಶಾಂತಿರಸ್ತು, ಸಮಸ್ತ ಸನ್ಮಂಗಳಾನಿ ಭವಂತು ಅನ್ನೋ ರೀತಿಯಲ್ಲಿ ಓಂ ಶಾಂತಿ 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 ಅನ್ನೋ ರೀತಿಯಲ್ಲಿ ಈ ಮೂರು ಸ್ತರಗಳಿಗೆ ನಾವು ಓಂಕಾರವನ್ನ, ಶಾಂತಿ ಮಂತ್ರವನ್ನ ಹೇಳೋದ್ರ ಮುಖೇನ ಎಲ್ಲರಿಗೂ ದಯಮಯ ಭಗವಂತ ಕಲ್ಲೇಶ್ವರ ಒಳ್ಳೆಯದನ್ನ ಮಾಡಲಿ ಅನ್ನೋ ಉದ್ದೇಶದಿಂದ ಈ ಒಂದು ಏನೇ ಆಗಿರಲಿ, ಗಾಂಧೀಜಿ ಅವರು ಹೇಳ್ತಾರೆ, ನೀನೇನೇ ಬದಲಾವಣೆಯನ್ನ ಬಯಸಿದ್ದೆ ಆದರೆ ಮೊದಲು ನಿನ್ನಿಂದ ಪ್ರಾರಂಭ ಆಗಲಿ ಅಂತೇಳಿ. ಶಾಸಕರಂದ್ರೆ ಅನೇಕ ಜನ ಅವ್ರದೇ ಆದ ರೀತಿಯಲ್ಲಿ ಅರ್ಥವನ್ನ ವ್ಯಾಖ್ಯಾನವನ್ನು ಮಾಡ್ಕೊಂಡಿರ್ತಾರೆ. ಹಾಗಾಗಿ ಬಸವಣ್ಣವರು ಹೇಳೋ ರೀತಿಯಲ್ಲಿ ನನಗಿಂತ ಕಿರಿಯರಿಲ್ಲ, ಶಿವಶರಣರಿಗಿಂತ ಹಿರಿಯರಿಲ್ಲ ಅನ್ನೋ ರೀತಿಯಲ್ಲಿ ನಾವು ಆ ನಿಟ್ಟಿನಲ್ಲಿ ನಾವು ಮಾಡಿ ಏನು ಉರುಳು ಸೇವೆಯನ್ನು ಮಾಡೋದ್ರ ಮುಖಾಂತರ ಇವತ್ತು ಲೋಕಾರ್ಪಣೆ ಮಾಡ್ಕೋಬೇಕಂತ ನಾನು ಸಂಕಲ್ಪ ಮಾಡಿಕೊಂಡಿದ್ದೆ. ಆ ನಿಟ್ಟಿನಲ್ಲಿ ಇವತ್ತು ಒಂದು ಒಳ್ಳೆಯ ವಾರ ಎಲ್ಲ ಸಮಸ್ತ ಬಂಧುಗಳ ಜೊತೆ, ಸ್ನೇಹಿತರ ಜೊತೆ, ಹಿರಿಕಿರಿಯರ ಜೊತೆ, ಮಾಧ್ಯಮ ಮಿತ್ರರು ನೀವೆಲ್ಲರೂ ಸೇರ್ಕೊಂಡು ಈ ಕಾರ್ಯಕ್ರಮ ಲೋಕಾರ್ಪಣೆ ಮಾಡ್ತಾ ಇದ್ವಿ. ಈ ಸಂಕಲ್ಪ, ಇದರ ಉದ್ದೇಶ ಈ ರೀತಿ ಇದೆ ಅನ್ನೋಂಥದ್ದನ್ನ ಮಾಧ್ಯಮದ ಮುಖಾಂತರ.
ಪೂರ್ಣ ಪ್ರಮಾಣದ್ದು ಇದು ಒಂದೇ ಅನುದಾನ ಅಂತಂದು ಹೇಳಕ್ಕಾಗಲ್ಲ. ಸುಮಾರು ನಮ್ಮ ಗುತ್ತಿಗೆದಾರ ಹೆಚ್ಚು ಕಡಿಮೆ ಹಾಕಿ ಎಷ್ಟಪ್ಪ ಅದು ನಮ್ಮ ಇವರಿದಾನಲ್ಲಿ ಎಲ್ಲಿ ಹೋದವನು? ಹಾಗಾಗಿ ಅದರ ಅಧಿಕೃತವಾಗಿರ್ತಕ್ಕಂಥ ಅಂಕೆ ಸಂಖ್ಯೆಗಳನ್ನ, ಆ ಕಾಮಗಾರಿ ಯಾವ ಅನುದಾನದಡಿಯಲ್ಲಿ ಬರ್ತದನ್ನಂಥದ್ದನ್ನ ನಾವು ನಿಮ್ಮೇ ಮುಂದೆ ತಿಳಿಸಂಥದ್ದು ಮಾಡ್ತೀವಿ. ಒಟ್ಟು ಒಂದು ವಿಶೇಷವಾಗಿರುತ್ತೆ. ಪಾಪ ಈ ಎಷ್ಟು ಕಾಮಗಾರಿ?
ಪ್ರದೇಶ ಅಭಿವೃದ್ಧಿ ನಿಧಿ. ಶಾಸಕರ
ಶಾಸಕರ ಪ್ರದೇಶ ಅಭಿವೃದ್ಧಿ ಒಂದು ಅನುದಾನದ ಅಡಿಯಲ್ಲಿ
ಟೋಟಲ್ 35 ಲಕ್ಷ.
35 ಲಕ್ಷದ್ದು ಇದಾಗಿದೆ. ಇನ್ನು ಮೂರು ನಾಲ್ಕು ದೇವಸ್ಥಾನಕ್ಕೆ ಸಂಬಂಧಪಟ್ಟ ಕಾಮಗಾರಿಗಳು ಈ ಒಂದು ದೇವಸ್ಥಾನದ ಸಮಿತಿಯವರು ಗ್ರಾಮಸ್ಥರ ಮನವಿ ಮೇರೆಗೆ ಮಾಡ್ಕೊಂಡಿದೀವಿ. ಅದನ್ನು ಸಹ ಹಂತ ಹಂತವಾಗಿ ಅತಿ ಶೀಘ್ರದಲ್ಲಿ ಜಾತ್ರೆ ಒಳಗಡೆ ಆ ಕಾರ್ಯನೂ ಮುಗಿದು ಹೋಗ್ತದೆ. ನಮಸ್ಕಾರ.